ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ. ಪ್ರಸ್ತುತ ಈ ಸಂದರ್ಭದಲ್ಲಿ ಅಡಿಕೆ ಬಗ್ಗೆ, ಅಡಿಕೆಯ ರಕ್ಷಣೆ ಬಗ್ಗೆ ಒಂದು ಸಣ್ಣ ಮಾಹಿತಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವರ್ಷದಲ್ಲಿ ಒಳ್ಳೆ ರೀತಿಯ ಮಳೆಯಾಗಿದೆ. ಅದೇ ರೀತಿಲಿ ಚಳಿಗಾಲ ಇನ್ನೇನು ಮುಗಿತಾ ಬರ್ತೈತೆ, ಬೇಸಿಗೆಗಾಲ ಪ್ರಾರಂಭ ಇನ್ನೇನು ಪ್ರಾರಂಭ ಆಗ್ತಿದೆ. ಅದೇ ರೀತಿಯಲ್ಲಿ ಈಗ ಏನು ಬೇಸಿಗೆಗಾಲ ಪ್ರಾರಂಭವಾಗಿರೋದ್ರಿಂದ ನಾವೀಗೇನು ಹಾಕಿರುವಂಥ ಅಡಿಕೆನ ಯಾವ ರೀತಿ ರಕ್ಷಣೆ ಮಾಡಬೇಕು, ಈ ತಾಪಮಾನದಿಂದ ಯಾವ ರೀತಿ ಅಡಿಕೆನ ನಾವು ಉಳಿಸ್ಕೊಳ್ಬೇಕು ಅಂತ ಹೇಳಿ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಅದೇ ರೀತಿಲಿ ಈಗೇನು ನಾವು ಈಗ ಅಡಿಕೆಯನ್ನು ಪೂರ್ವ ಹಾಗೂ ಪಶ್ಚಿಮವಾಗಿ ಉಳುಮೆ ಮಾಡಿ ಗಿಡವನ್ನು ನೆಟ್ಟಿದ್ದೀವಿ. ಅದೇ ರೀತಿಲಿ ಈಗ ಏನು ಈ ಬೇಸಿಗೆ ಸಮಯದಲ್ಲಿ ನಾವು ಪೂರ್ವ ಪಶ್ಚಿಮದಲ್ಲಿ ಒಂದು ಅಡಿಕೆ ಸಾಲನ್ನು ಮಾಡಿರ್ತೀವಿ. ಆ ಕೊನೆಯ ನಾಲ್ಕು ಸಾಲು ಏನು ಮಾಡಿರ್ತೀವಿ, ಸೂರ್ಯನ ಶಾಖ ಏನು ಕೊನೆಯ ನಾಲ್ಕು ಸಾಲಿನಲ್ಲಿ ಫಸ್ಟ್ ಮೊದಲನೇ ಸಾಲಿನಲ್ಲಿ ಬೀಳುವಂಥ ಶಾಖದಿಂದಾಗಿ ನಾವು ಅಡಿಕೆ ಬುಡದ ಬುಡವು ಸೀಳುಕೊಳ್ಳುವ ಸಾಧ್ಯತೆಯೂ ಜಾಸ್ತಿ ಇರುತ್ತದೆ. ಅದೇ ರೀತಿಲಿ ಕಂದು ಬಣ್ಣಕ್ಕೆ ತಿರುಗೋಕ್ಕೆ ಜಾಸ್ತಿ ಇರುತ್ತೆ. ಅದೇ ರೀತಿ ಅದು ಏನು ಈಗ ಒಂದು ಅಡಿಕೆ ಬುಡದಕ್ಕೆ ಲಾ ಕೊನೆಯ ಸಾಲಲ್ಲಿ ಇರೋದ್ರಿಂದಾಗಿ ಆ ಕೊನೆಯ ಸಾಲಿನಲ್ಲಿರುವಂಥ ಅಡಿಕೆ ಬುಡಕ್ಕೆ ಬಿಸಿಲು ಜಾಸ್ತಿ ತಾಗ್ದಾಗ ಏನಾಗುತ್ತೆ ಅಂದ್ರೆ ಕಂದು ಬಣ್ಣಕ್ಕೆ ತಿರುಗುತ್ತೆ. ಅದು ಇನ್ನ ಹೆಚ್ಚಾಗಿ ಕೆಂಪು ಬಣ್ಣಕ್ಕೆ ತಿರುಗಿ ಅದು ಕೊಳೆಯೋ ಸಾಧ್ಯತೆನೂ ಜಾಸ್ತಿ ಇರುತ್ತೆ. ಇಲ್ಲ ಬುಡದಲ್ಲಿ ಏನಾಗುತ್ತೆ ಅಂದ್ರೆ ಸೀಳ್ಕೊಳುತ್ತೆ, ಸೀಳೋ ಸಾಧ್ಯತೆ ಇರುತ್ತೆ. ನಾವು ಇದನ್ನ ಸೀಳ್ಕೋಬಾರ್ದು ಅಂದ್ರೆ ನಾವು ಏನ್ ಮಾಡ್ಬೇಕು ಅನ್ನೋದು ಒಂದು ಕಾರಣ ಕೇಳ್ಬೋದು, ಇಲ್ಲ ಒಂದು ಉತ್ತರ ಕೊಡ್ಬೋದು. ಅದು ಯಾವ ರೀತಿ ಅಂದ್ರೆ ಈಗ ಪ್ರತಿಯೊಬ್ಬರ ಇದ್ರಲ್ಲೂ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಒಂದು ಸುಣ್ಣ ಒಂದು ಒಡೆಯೋದೊಂದು ರೂಢಿಯಾಗಿದೆ. ನಿಮ್ಗೆಲ್ಲ ಗೊತ್ತಿರೋಂಗೆ ಸುಣ್ಣ ಅನ್ನೋದು ಏನೀಗ ಎಲ್ಲರೂ ಈ ಬೇಸಿಗೆ ಸಮಯದಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದಾಗಿ ಏನ್ ಮಾಡ್ತೀವಿ ಅಂದ್ರೆ ಸುಣ್ಣ ಹೊಡಿತೀವಿ. ನಾವ್ ಯಾವ ರೀತಿ ಹೊಡಿತೀವಿ ಅಂದ್ರೆ ಈಗ ಏನ್ ಒಂದು ಬುಡದಿಂದವ ನಮಗೆ ಕೈ ನೆಟ್ಕೋರ್ಗು ಹೊಡಿತಾರೆ ಒಬ್ರು, ಇಲ್ಲ ಅಂದ್ರೆ ನಾನು ಇಲ್ಲ ನಿನ್ ನೆತ್ತಿವರೆಗೂ ಹೊಡಿಯಕ್ಕೂ ಪ್ರಯತ್ನ ಮಾಡ್ತಾರೆ. ಅದೇ ರೀತಿಲಿ ಸುಣ್ಣ ಹೊಡೆಯೋದ್ರಿಂದ ಏನು ಪ್ರಯತ್ನ ಅಂದ್ರೆ ನಾವು ಬೀಳುವಂತ ಬಿಸಿಲು ಏನು ಮಧ್ಯಾಹ್ನದ ಬಿಸಿಲು ಒಂದು ಬೀಳುತ್ತೆ. ಈಗ ಸಂಕ್ರಾಂತಿ ಅಂತ ಏನಿರುತ್ತೆ, ಸಂಕ್ರಾಂತಿ ಆದ್ಮೇಲೆ ಒಂದು ಬೀಳುತ್ತಲ್ಲ ಬಿಸಿಲು, ಇನ್ನ ಹೆಚ್ಚಾಗಿರುತ್ತೆ. ಆ ಬಿಸಿಲು ಹೆಚ್ಚಾಗೋದ್ರಿಂದ ಏನಾಗುತ್ತೆ ಅಂದ್ರೆ ಬಿಸಿಲು ಬೀಳೋದು ಏನಾಗುತ್ತೆ, ಈ ಬುಡದ ಮೇಲೆ ಬೀಳೋದ್ರಿಂದ ಬುಡ ಸೀಳುವ ಸಾಧ್ಯತೆನೂ ಇರುತ್ತೆ. ಅದೇ ರೀತಿಲಿ ಈ ಒಡೆದೋಗೋ ಸಾಧ್ಯತೆನೂ ಇರುತ್ತೆ. ಈ ಬುಡದಲ್ಲಿ ಏನಿರುತ್ತೋ ಅದು ಒಡೆದೋಗೋಂತ ಒಂದು ಸಾಧ್ಯತೆ ಇರುತ್ತೆ. ಈ ಒಡೆದೋಗೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡಕ್ಕೆ ಈಗ ಮೊದಲನೇದಾಗಿ ಈಗ ಕಂದು ಬಣ್ಣ ತಿರುಗುತ್ತೆ ಅನ್ನಲ್ಲ, ಆ ಕಂದು ಬಣ್ಣ ತಿರ್ಗಾದ್ಮೇಲೆ ಏನಾಗುತ್ತೆ ಅಂದ್ರೆ ರೆಡ್ ಕಲರ್ ಆಗುತ್ತೆ. ರೆಡ್ ಆದ್ಮೇಲೆ ಈಗ ಅದೇನು ಒಡೆದೋದ್ಮೇಲೆ ಆ ಗಿಡ ಏನಾಗುತ್ತೆ ಅಂದ್ರೆ ಇಳುವರಿ ಬರ್ತಿರೋದು ನಿಧಾನವಾಗಿ ಆ ಕುಂಠಿತಗೊಳ್ಳುತ್ತೆ. ಅದಾದ್ಮೇಲೆ ಏನಾಗುತ್ತೆ, ಆಗ್ತಾ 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 ಅದು ಪೊಳ್ಳಾಗುತ್ತೆ. ಗಿಡ ಗಿಡ ಪೊಳ್ಳಾಗುತ್ತೆ ಅಂದ್ರೆ ಅದ್ರಲ್ಲಿ ಏನು ಕಾಯಿ ಬಿಡ್ದಂಗೆ ಸತ್ವೆ ಏನಿರುತ್ತೆ ಮಾಮೂಲಿ ಇದ್ದಂಗೆ ಇದಿಡುತ್ತೆ, ಬುಡ ಎಲ್ಲ ಒಡೆದಂಗೆ ಆಗುತ್ತೆ. ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಈಗ ಏನ್ ಮೊದಲು ಹೇಳ್ದಾಗ ಸುಣ್ಣ ಏನಿರುತ್ತೋ ನಾವೀಗ ಏನ್ ಒಂದು ಸುಣ್ಣ ಹಾಕ್ತೀವಿ ಅಂದ್ರೆ ಯಾವ ರೀತಿ ಆ ಸುಣ್ಣನ ನಾವು ಮಾಡ್ಬೇಕು ಅಂದ್ರೆ ಬನ್ನಿ ಇಲ್ಲಿ ತೋರಿಸ್ತೀನಿ.
ಈಗ ಹಂಗೆ ಐವತ್ತು ಪರ್ಸೆಂಟು ನಾವೀಗೇನು ಐವತ್ತರಷ್ಟು ನಾವೀಗ ಒಂದು ಅಡಿಕೆಯಲ್ಲಿ ನಾವು ಅದನ್ನ ಉಳಿಸ್ಬೋದು ಅನ್ನೋದಾದ್ರೆ ಒಂದು ಸುಣ್ಣದಿಂದಲೂ ಉಳಿಸ್ಬೋದು. ಈಗ ಯಾವ ತರ ಅಂದ್ರೆ ಒಂದು ಗ- ಪ್ರಮುಖ ಮುಖ್ಯ ಕಾರಣ ಏನು ಅಂದ್ರೆ, ಯಾವುದೇ ರೀತಿಯ ಈಗ ನಿಮಗೆ ಗೊತ್ತಿರಂಗೆ ಸುಣ್ಣದಲ್ಲಿ ಪೌಡ್ರ್ ಸುಣ್ಣ ಅಂತೆಲ್ಲ ಬರುತ್ತೆ. ನೀವು ಯಾವುದೇ ರೀತಿಯಲ್ಲಿ ಆ ಸುಣ್ಣ ಮಾತ್ರ ಬಳಸಬಾರ್ದು. ಯಾವತ್ತಿದ್ರೂ ಈ ತರ ಕಲ್ ತರ ಇರ್ಬೇಕು. ಕಲ್ ತರ ಅಂದ್ರೆ ಈ ಕರಗೋದ್ರಿಂದಾಗಿ ಯಾವುದೇ ರೀತಿ ಈಗ ನಾವೊಂದು ಬುಡಕ್ ಹೊಡಿತೀವಲ್ಲ, ಆ ಬುಡಕ್ ಹೊಡೆದಾಗ ಅದು ಅಲ್ಲೇ ಕಚ್ಕೊಳುತ್ತೆ. ಅಂದ್ರೆ ಈಗ ಹೊಡೆದಿದ್ದು ಅದೇ ಸರಾಗವಾಗಿ ಹೊಡೆದಿದ್ದು ಅಲ್ಲೇ ಉಳ್ಕೊಳುತ್ತೆ. ಪೌಡ್ರು ಹೊಡೆಯೋದ್ರಿಂದಾಗಿ ಅದೀಗ ಏನಾರು ಒಂದ್ ಸ್ವಲ್ಪ ಮಳೆನೇ ಆಗ್ಲಿ ಬಂದ್ರೆ ಅದು ಅವಾಗ್ಲೇ ಇಳಿದ್ ಬಿಡುತ್ತೆ. ಇದು ನಿ- ಇದು ಇಳಿಯುತ್ತೆ, ಇಲ್ಲ ಅಂತಲ್ಲ, ಬಟ್ ನಿಧಾನಗತಿಲಿ ಇಳಿಯುತ್ತೆ. ನಾವೀಗ ಯಾವ ತರ ಈಗ ಒಂದು ಸುಣ್ಣ ನಾವೀಗ ಒಂದು ಅಡಿಕೆ ಗಿಡಕ್ಕೆ ಹೊಡಿತಿದೀವಿ ಅಂದ್ರೆ ಅದನ್ನ ಯಾವ ತರ ಕಲಸ್ಕೋಬೇಕು ಅಂದ್ರೆ, ಫಸ್ಟ್ ನಾವೀಗ ಈ ತರ ಗಟ್ಟಿ ಇರೋಂಥ ಸುಣ್ಣ ತಂದ್ಬಿಟ್ಟು ಈಗ ಒಂದ್ ನೀರ್ ಮಿಕ್ಸ್ ಮಾಡ್ಬೇಕಾದ್ರೂ ನಾವ್ ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಬಿಸಿನೀರ್ ಹಾಕ್ಬೇಕು. ಯಾವತ್ತು ಸುಣ್ಣ ಇರೋದು ಏನ್ ಕಲ್ ಸುಣ್ಣ ಇರುತ್ತೆ ಅದು ಕುದಿಯುತ್ತಲ್ಲ, ಅದಕ್ಕೆ ಯಾವತ್ತು ತಣ್ಣೀರ್ ಹಾಕೋದಕ್ಕಿಂತ ಬಿಸಿನೀರ್ ಹಾಕ್ಬೇಕು. ಬಿಸಿನೀರ್ ಹಾಕೋದ್ಕಿಂತ
ಹ್ಮ್.
ಈಗ ಏನು ಬಿಸಿನೀರ್ ಹಾಕೋದ್ ಮೇ ಹಾಕ್ತಿವಲ್ಲ, ಬಿಸಿನೀರ್ಗಿಂತ ಈಗ ಸುಣ್ಣಕ್ಕೆ ಏನ್ ಮಿಕ್ಸ್ ಮಾಡ್ಬೇಕು ಅಂದ್ರೆ ಒಂದ್ ಕೆ ಒಂದ್ ಅರ್ಧ ಕೆಜಿ ಇಲ್ಲ ಒಂದ್ ಕೆಜಿ ಅಷ್ಟು ಮೈದಾ ಮಿಕ್ಸ್ ಮಾಡ್ಬೇಕು. ಯಾಕೆ ಅಂದ್ರೆ ನಾವೇನೀಗ ಸ್- ಈಗ ಸುಣ್ಣನ ಬುಡ್ಗುಳಿಗೆಲ್ಲ ಹಿಂಗೆ ಸವರ್ತೀವೋ, ಸವರ್ಬೇಕಾದ್ರೆ ಇದು ಉಳ್ಕೋಬೇಕಲ್ಲ. ಈಗ ನಾವ್ ಇದು ಮೈದಾ ಈಗ ಏನ್ ಇರುತ್ತಲ್ಲ, ಈ ಮೈದಾ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ಹೊಡೆದಿರೋ ಬಣ್ಣ ಗಿಡಕ್ಕೆ ಬೇಗನೆ ತಾಗುತ್ತೆ. ನಾವು ಈಗ ಹಚ್ಚಿರೋಂತ ಬಣ್ಣ ಏನ್ ಬೇಗ ತಾಗೋದ್ರಿಂದಾಗಿ ಅಂದ್ರೆ ಅದು ಅಲ್- ಅದ್ರಲ್ಲೇ ಉಳ್ಕೊಳತ್ತೆ. ಯಾವುದೇ ಕಾರಣಕ್ಕೂ ನಾವು ಈಗ ಬಿಸಿನೀರ್ ಹಾಕೋದ್ರಿಂದಾಗಿ ಏನಾಗುತ್ತೆ ಅಂದ್ರೆ ಕುದಿಯೋದು ಸರಾಗವಾಗಿ ಆಗಿರುತ್ತೆ, ಬಣ್ಣನೂ ಹೊಡೆಯಕ್ಕೆ ಅದು ಸೂಕ್ತವಾಗುತ್ತೆ.
ಹ್ಮ್.
ಅದೇ ರೀತಿಲಿ ಈಗ ನೋಡಿ, ಈಗ ಏನು ಮಧ್ಯಾಹ್ನದ ಬಿಸಿಲು ಇರುತ್ತಲ್ಲ ನೋಡಿ, ಅದು ತಾಗೋದ್ರಿಂದ ಏನಾಗುತ್ತೆ, ಇಲ್ಲಿ ಈ ತರನೇ ಒಡೆದೋಗೋದು. ಇದು ಒಡೆದಾದ್ಮೇಲೆ ಈಗ ಏನ್ ಕಂದು ಬಣ್ಣ ಇಲ್ಲಿ ತಿರ್ಗಾದ್ಮೇಲೆ ಇಲ್ಲಿ ಒಡೆದೋದ್ಮೇಲೆ ಗಿಡ ಇದೇನಾಗುತ್ತೆ, ಅದೇ ಪೊಳ್ಳಾಗುತ್ತೆ ಅನ್ನಲ್ಲ, ಅದೇ ರೀತಿಲಿ ಆಗುತ್ತೆ. ನಾವ್ ಇದನ್ನ ಏನ್ ತಡೆಗಟ್ಬೇಕು ಅಂದ್ರೆ, ಈಗ ಏನ್ ಒಂದ್ ಬಣ್ಣ ಈಗ ಸುಣ್ಣ ಏನಿರುತ್ತಲ್ಲ ಅದ್ ಮಿಕ್ಸ್ ಮಾಡಿದ್ ಹೊಡಿತೀವಿ. ಇದೊಂದು ಐವತ್ತು ಭಾಗ ಇದು ಒಂದು ಪೂರೈಕೆ ಮಾಡೋದ್ರಿಂದಾಗಿ ಉಳಿಸ್ಕೊಳ್ಳೋಕ್ ಕಾರಣ ಆಗುತ್ತೆ. ಇನ್ನ ಐವತ್ತು ಭಾಗ ಯಾವ ತರ ಉಳಿಸ್ಬೇಕು ಅಂದ್ರೆ, ಈಗ ನಿಮ್ಗೆ ಗೊತ್ತಿರತ್ತೆ ಸ್ವಾಗೆ ಗರಿ ಇರುತ್ತೆ, ಇಲ್ಲ ಇದೇ ಒಂದು ಅಡಿಕೆದೊಂದು ಸ್ವಾಗೆ ಗರಿನೇ ಇರುತ್ತೆ, ಇಲ್ಲ ಅಡಿಕೆ ಪಟ್ಟೆನೇ ಇರುತ್ತಲ್ಲ, ಆ, ಇಂಥದ್ದೇ ಇರುತ್ತೆ ಅನ್ಕೊಳ್ರಿ. ಈಗ ಇಂಥದ್ದೊಂದು ಇರುತ್ತೆ. ಇಂಥದ್ನ ಏನ್ ಮಾಡ್ಬೇಕು ಅಂದ್ರೆ ನಾವ್ ಇದನ್ನ ಕಡ್ದು, ಇಲ್ಲಾಂದ್ರೆ ಇದನ್ನು ನಾವೀಗ ಓರೆಯಾಗಿ ಮಾಡಿ ಈ ತರ ಕಟ್ಟೋದ್ರಿಂದ ಏನಾಗುತ್ತೆ ಅಂದ್ರೆ ಈ ತರ ಬಿಗಿಬೇಕು. ಹಿಂಗೆ ಈ ತರ ಬಿಗಿಯೋದ್ರಿಂದ ಆಗಿ ಈಗ ಬೀಳೋ ಅಂತ ಈ ಬಿಸಿಲು ಈ ಬಿಗಿಯೋದ್ರಿಂದ ಈ ಈ ಗರಿಗೆ ಮಾತ್ರ ತಗ್ಲುತ್ತೆ, ಅವಾಗ ಬುಡಕ್ಕೆ ಏನೂ ಆಗಲ್ಲ. ಯಾಕೆ ಈ ತರ ಮಾಡ್ಬೇಕು ಅಂದ್ರೆ ಕೊನೆಯ ನಾಲ್ಕು ಸಾಲು ಏನಿರುತ್ತೋ ಯಾವುದೇ ರೀತಿ ಈಗ ಬದಿನಲ್ಲಿ ಗಿಡಗಳು ಇರಲ್ವಲ್ಲ, ಅದರಿಂದಾಗಿ ಬೀಳೋ ಬಿಸಿಲು ಇದ್ರ ಮೇಲೆ ಬೀಳೋದ್ರಿಂದಾಗಿ ಇದ್ರ ಮೇಲೆ ಪ್ರಭಾವ ಜಾಸ್ತಿ ಬೀರುತ್ತೆ. ಇಲ್ಲಾಂದ್ರೆ ಇದಕ್ಕೆ ಇನ್ನೊಂದು ಯಾವ ತರ ಮಾಡ್ಬೇಕು ಅಂದ್ರೆ, ಈಗ ಅದೇ ರೀತಿ ನಾವ್ ಏನೀಗ ಸ್ವಾಗೆ ಕಟ್ಟಿರ್ತೀವಿ, ಈ ಬಣ್ಣನೂ ಹೊಡೆದಿರ್ತೀವಿ, ಸ್ವಾಗೆನೂ ಕಟ್ಟಿರ್ತೀವಿ.
ಹ್ಮ್.
ಈಗ ಸ್ವಾಗೆನೂ ಕಟ್ಟಿ ನಾವೀಗ ಗರಿ ಒಂದ್ ಕಟ್ಟಿರ್ತೀವಿ, ಅದ್ರಲ್ಲೂ ನಾವ್ ಏನಾರು ಕಂಟ್ರೋಲ್ ಮಾಡಕ್ಕಾಗಿಲ್ಲ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಈಗ ಏನು ನಾವು ಪೂರ್ವ ಪಶ್ಚಿಮವಾಗಿ ಉಳುಮೆ ಮಾಡಿ ಒಂದ್ ಗಿಡವನ್ನು ನೆಟ್ಟಿರ್ತೀವಿ, ಅದೇ ರೀತಿ ಕೊನೆಯ ನಾಲ್ಕು ಸಾಲಿನ ಬದಿಯಲ್ಲಿ ಬದಿಗಳಿರುತ್ತಲ್ಲ, ಆ ಬದಿಗಳಲ್ಲಿ ಚೌಕಟ್ಟಾಗಿ ಏನು ಎಲ್ಲ ಶೇಪಲ್ಲಿ ನಾವು ಮಾಡಿರ್ತೀವಿ, ಆ ಚೌಕಟ್ಟಿನಲ್ಲಿ ಬದಿಗಳಲ್ಲಿ ಒಂದೊಂದು ಗಿಡಗಳನ್ನ ನೆಡೋದು. ಯಾವುದೇ ರೀತಿ ಈಗ ಒಂದು ಬಿಸಿಲು ಬೀಳೋದ್ರಿಂದಾಗಿ ಆ ಬಿಸಿಲುಯಿಂದಾಗಿ ನೆರಳು, ಆ ನೆರಳಿ ಗಿಡಗಳಿಂದಾಗಿ ಆ ನೆರಳು ತಾಗೋದ್ರಿಂದಾಗಿ ಯಾವುದೇ ರೀತಿ ಅಡಿಕೆಗೆ ತೊಂದರೆ ಉಂಟು ಮಾಡಲ್ಲ.
ಮೊದಲನೇ ಈಗ ಏನ್ ಬದಿಗಳಲ್ಲಿ ಗಿಡಗಳನ್ನ ನೆಟ್ಟಿರ್ತೀವಿ, ಆ ಗಿಡಗಳಿಗೆ ಬೀಳೋಂಥ ಬಿಸಿಲು ತಾಗ್ದಾಗ ಆ ನೆರಳು, ಗಿಡದ ನೆರಳು ಏನಿರುತ್ತೋ ಅವಾಗ ಅಡಿಕೆ ಗಿಡಕ್ಕೆ ಬೀಳುತ್ತೆ. ಆ ಅಡಿಕೆ ಗಿಡ ಫಸ್ಟ್ನೇ ಸಾಲಿಂದ ಬರುವಂತಹ ಮೊದಲನೇ ಸಾಲಿನಲ್ಲಿರುವಂತಹ ಗಿಡಗಳ ನೆರಳು ಎರಡನೇ ಸಾಲಿಗೆ ಬೀಳೋದ್ರಿಂದ ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ. ಆದ್ರೆ ಮುಖ್ಯವಾಗಿ ಏನ್ ಮಾಡ್ಬೇಕು ಅಂದ್ರೆ ಬದಿಗಳಲ್ಲಿರುವಂತಹ ಸಸಿಗಳನ್ನ ನಾವು ಆ ಈಗ ಯಾವುದೇ ರೀತಿ ಅಡಿಕೆಗೆ ತೊಂದರೆ ಆಗದೆ ಅಂತ ಗಿಡಗಳನ್ನ ನಾವು ನೆಟ್ಟಿರೋದ್ರಿಂದಾಗಿ ಬಿಸಿಲು ಅದ್ರ ತಾಗೋದ್ರಿಂದಾಗಿ ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ. ಇದೊಂದು ಮೂಲ ಕಾರಣವಾಗುತ್ತೆ. ಅದೇ ರೀತಿಲಿ ಈಗ ನಾವು ಯಾವ ರೀತಿ ಈಗ ಸುಣ್ಣ ಒಂದು ಹೊಡಿಬೇಕು ಅಂತ ಒಂದು ನೋಡ್ತೀರಾ. ಈಗ ನೋಡ್ರಿ, ಇಲ್ಲಿ ಈಗ ಈಗ ಹೊಡೆದಿದೀವಲ್ಲ ಈ ತರ. ಈಗ ಯಾವುದೇ ರೀತಿ ಒಂದು ಸುಣ್ಣ ಹೊಡಿಬೇಕು ಅಂದ್ರೆ ಈಗ ಮಾಡ್ತಾ ಇದೀವಿ ಅಂದ್ರೆ ಈಗ ಬುಡದಿಂದ ಈಗ ಏನೀಗ ನಾವು ಸುಣ್ಣವನ್ನು ಹೊಡಿತೀವಿ ಅಂದ್ರೆ ಫಸ್ಟ್ ಬುಡದಿಂದಾಗಿ ಸುತ್ತವಾಗಿ ಈ ತರ ಸುತ್ತವಾಗಿ ಎಲ್ಲೂ ಬಿಡ್ದಂಗೆ ನಮಗೆ ಕೈ ಯಾವ ತರ ನೆಟ್ಕೊತ್ತೋ ಅಲ್ಲಿವರೆಗೂ ಫುಲ್ಲು ಸುತ್ತ ಹೊಡಿಬೇಕು. ಹಿಂಗೆ ನಾವು ಹೊಡೆದಿರೋ ಅಂಥದ್ದು ಫುಲ್ಲು ಅದಕ್ಕೆ ಅಂಟ್ಕೋಬೇಕು, ಯಾವುದೇ ರೀತಿ ಇಳಿಬಾರ್ದು. ಈಗ ನಾವು ಹೊಡಿತಿರೋ ಬಣ್ಣ ಕೆಳಕ್ಕೆ ಇಳಿಬಾರ್ದು. ಅದು ಏನ್ ಹಿಂಗೆ ಹೊಡೆದಿರ್ತೀವಿ ಅದು ನೀಟಾಗಿ ಹಿಂಗೆ ಫುಲ್ಲು ನಮಗೆ ಕೈ ಎಲ್ಲಿವರೆಗೂ ನಾವು ನೆಟ್ಕೊತ್ತೋ, ಒಬ್ಬೊಬ್ರೀಗ ಕುಳ್ಳೆ ಇರ್ತಾರೆ ಅನ್ನೋದ್ಕಿಂತವ ಈಗ ಏನು ಉದ್ದ ಇದ್ರು ನಮ್ಗೆ ಎಲ್ಲಿವರೆಗೂ ನೆಟ್ಕೊತ್ತೋ ಅಲ್ಲಿವರೆಗೂ ಫುಲ್ಲು ಒಂದ್ ಏಕ ಎಲ್ಲೂ ಏಣ್ಗಳು ಯಾವುದೇ ಏಣ್ಗಳು ಬಿಡ್ದಂಗೆ ಗೆಣ್ಗಳ್ನು ಬಿಡ್ದಂಗೆ ನೀಟಾಗಿ ಮೇಲಿಂದ ಕೆಳಕ್ಕೆ ಫುಲ್ಲು ಹೊಡಿಬೇಕು. ಇದು ಮಧ್ಯದಲ್ಲಿರೋಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದೇ ಈ ಕೊನೆ ಸಾಲಿನಲ್ಲಿ ಇರ್ತಾವಲ್ಲ ಅವಕ್ಕೆ ಸ್ವಲ್ಪ ಜಾಸ್ತಿನೇ ಹೊಡಿಬೇಕು, ಯಾಕಂದ್ರೆ ಬಿಸಿಲು ಜಾಸ್ತಿ ಬೀಳೋದ್ರಿಂದಾಗಿ ಸ್ವಲ್ಪ ತೊಂದರೆ ಆಗೋದ್ರಿಂದಾಗಿ ಈಗ ಏನ್ ಹೊಡಿತೀವೋ ಬುಡದಿಂದವ ಇಷ್ಟು ಫುಲ್ಲು ನೀಟಾಗಿ ಹೊಡಿಬೇಕು. ಅದೇ ರೀತಿಲಿ ಬಡ್ಡೆ ಬಡ್ಡೆಗೆ ನಿಮ್ಗೆ ಗೊತ್ತಿರೋ ಹಂಗೆ ಇದೇ ರೀತಿಲಿ ಹೊಡಿಬೇಕು. ಈಗ ನೋಡ್ಬೋದು ನೀವು ಯಾವ ರೀತಿ ಹೊಡೆದಿದ್ದೀನಿ ಅಂತ ನೋಡಿ. ಈ ಏಣಿಂದ ನೋಡಿ ಕೊನೆವರೆಗೂ ಪ್ರತಿಯೊಂದು ಗಿಡಗಳು ನೀವು ನೋಡ್ಬೋದು. ಈಗ ಇಲ್ಲಿ ಈಗ ಇದೇ ಒಂದು ವಾರದಲ್ಲಿ ಗೊಬ್ಬರ ಹಾಕೋದು ಯಾವ ತರ ಅಂತಲೂ ಒಂದು ತೋರಿಸಿದ್ದೆ, ಮಾಡ್ಬೇಕಾದ್ರೆ ಸಾಲ್ಗಳ ಬಗ್ಗೆನೂ ತೋರಿಸಿದ್ದೆ. ಸ್ವಲ್ಪ ಜನ ಕಮೆಂಟ್ ಮಾಡಿದ್ದೀರಾ ಗೊಬ್ಬರ ಬಡ್ಡೆಗೆ ಹಾಕ್ಬೇಕು, ದೂರ ಹಾಕ್ಬೇಕು ಅಂತ. ಒಂದು ವಿಷಯ ನಮಗೆ ಯಾವ ತರ ತಿಳಿದಿದೆಯೋ ಆ ರೀತಿ ಮಾತ್ರ ನಾನು ಮಾಡ್ತಾ ಇದ್ದೀನಿ. ಆ ನನಗೆ ಗೊತ್ತಿರೋ ರೀತಿಲೇ ನಾನು ಮಾಡ್ತಾ ಇರೋದು. ಯಾವುದೇ ನೋಡ್ರಿ, ಈಗ ಸಗಣಿ ಗೊಬ್ಬರ ಹಾಕ್ಬೇಕು ಅಂತಲೂ ಬೇರೆ ತೋರಿಸಿದ್ನಲ್ಲ ನೋಡ್ರಿ, ಇಲ್ಲೇ ಇದೆ ಯಾವ ತರ ಇದೆ. ಇದೇ ರೀತಿ ಬಡ್ಡೆಯಿಂದ ಏನೀಗ ಬಣ್ಣ ನೋಡ್ದಿದ್ದೀನಿ ಒಂದು ಏಣಿವರೆಗೂ ಹೊಡೆದಿರೋದು ಯಾವುದೇ ರೀತಿಲಿ. ಇದು ಒಂದು ಉಪಯುಕ್ತ ಮಾಹಿತಿ ಆಗ್ಲಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೀವು ಈಗ ಸಾಲುಗಳಲ್ಲೇ ನೋಡ್ಬೋದು, ಪ್ರತಿಯೊಂದು ಸಾಲುವ ನೋಡ್ರಿ ಯಾವ ರೀತಿಲಿ ಇರೋದು. ಇನ್ನೂರ ನಲ್ವತ್ತು ಅಡಿಕೆ ಗಿಡದಲ್ಲಿ ಆಗ್ಬೋದು. ಉತ್ತಮ ರೀತಿ ಬೆಳೆಯಲಿ ಒಂದು ಪ್ರಾರಂಭ ಅಷ್ಟೇನೆ. ಧನ್ಯವಾದಗಳು.